ಗಾಯಕ್ವಾಡ್ರವರಿಗೆ, ಗಾಯಕ್ವಾಡಿಗೆ, ಶಿವಸೇನೆಗೆ, ಬಿಜೆಪಿಗೆ.
ಧಿಕ್ಕಾರ, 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 ಧಿಕ್ಕಾರ.
ಇದ್ರ ಬಗ್ಗೆ ನಾವೇನು ಹೇಳ್ತೀವಿ ಅಂದರೆ, ಈ ಮೋದಿಯವರು ಪ್ರಧಾನಮಂತ್ರಿಯಾಗಿ ಬಂದಾಗಿಂದ ಭಾರತದಲ್ಲಿ ಯುವಕರ ಕಲ್ಚರ್ನೇ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಅದು ಹಿರಿಯರು ಅಂತ ಎಲ್ಲ, ಒಂದು ಒಬ್ಬ ಒಂದು ಸ್ಥಾನದಲ್ಲಿರೋ ಒಂದು ಪೋಸ್ಟ್ನಲ್ಲಿರೋ ಒಂದು ಎಂ ಪಿ ಅಂತ ಇಲ್ಲ, ಒಬ್ಬ ಎಮ್ ಎಲ್ ಎ ಅಂತಿಲ್ಲ, ಒಬ್ಬ ಮುಖ್ಯಮಂತ್ರಿ ಅಂತಿಲ್ಲ, ಅಥವಾ ಸಚಿವರು ಅಂತಿಲ್ಲ, ಯಾರ ಬಗ್ಗೆ ಯಾರು ಬೇಕಾದ್ರೂ ಕೇವಲವಾಗಿ ಮಾತಾಡೋವಂಥ ಕ ಕಲ್ಚರ್ ಚೇಂಜ್ ಆಗಿಬಿಟ್ಟಿದೆ. ಈ ಫಸ್ಟು ಈ ಮೋದಿಯವರು ಗೇಲಿ ಮಾಡೋವಂಥ ಬುದ್ಧಿ ಬಿಡಬೇಕು. ಒಬ್ಬ ಪ್ರಧಾನಮಂತ್ರಿ ಸ್ಥಾನದಲ್ಲಿ ಇದ್ಕೊಂಡವರು ಸಂಸತ್ನಲ್ಲಿ ಅವರು ಗ ರಾಹುಲ್ ಗಾಂಧಿ ಅವ್ರನ್ನ ಗೇಲಿ ಮಾಡೋದು, ಅವರು ಅಮಿತ್ ಶಾ ಅವರು ಕೂಡ ಗೇಲಿ ಮಾಡೋದು, ಉಳಿದವರೆಲ್ಲ ಬೆಂಚ್ ತಟ್ಕೊಂಡು ನಗುವಂಥ ವಾತಾವರಣ ಇರೋದ್ರಿಂದ ಯುವಕರು ಮತ್ತು ಉಳಿದ ಎಮ್ ಎಲ್ ಎಗಳು, ಎಮ್ ಎಂ ಪಿಗಳು ಇನ್ನೇನು ಕಲಿತಾರೆ? ಯಾವುದೇ ಪಕ್ಷ ಆಗಲಿ, ಆಪೋಸಿಷನ್ ಪಾರ್ಟಿಯಲ್ಲಿ ಕಾಂಗ್ರೆಸ್ ಬಗ್ಗೆ ಈ ಥರ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಈ ಥರ ಅತ್ಯಂತ ಅವಮಾನಕರವಾಗಿ ನಡ್ಕೊಳ್ಳೋದಾಗಲಿ ಮಾತಾಡೋದನ್ನಾಗಲಿ ನಾವು ಕಾಂಗ್ರೆಸ್ ಪಕ್ಷದಿಂದ ಅತ್ಯಂತ ತೀವ್ರವಾಗಿ ಖಂಡಿಸ್ತೀವಿ. ಇಂಥ ವಾತಾವರಣವನ್ನು ಸೃಷ್ಟಿ ಮಾಡಿರೋ ಮೋದಿ ಬಗ್ಗೆ ನಾವು ಧಿಕ್ಕಾರ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಅವರು ಸರಿಯಾಗಿದ್ದರೆ ದೇಶದಲ್ಲಿ ಉಳಿದ ರಾಜಕಾರಣಿಗಳು ಕೂಡ ನಡವಳಿಕೆ ಸರಿಯಾಗಿರುತ್ತೆ, ಯುವಕರ ನಡವಳಿಕೆ ಸೇರುತ್ತೆ. ಮೋದಿಯಾಗಿ ಒಬ್ಬ ಪ್ರಧಾನಮಂತ್ರಿ ಅಂತ ಗಣ್ಯ ಸ್ಥಾನದಲ್ಲಿ ಇದ್ಕೊಂಡು ಅವ್ರ ನಡವಳಿಕೆ ಸಲ್ದಿರುವಾಗ, ಸರಿ ಇಲ್ಲದೆ ಇರುವಾಗ ಇನ್ನು ಉಳಿದಿರೋ ರಾಜಕಾರಣಿಗಳಿಂದ ಇನ್ನೇನು ಬಯಸೋಕ್ಕಾಗುತ್ತೆ? ಅದ್ರ ಜೊತೆಗೆ ಮೊನ್ನೆ ಮುನಿರತ್ನ ಅವರು ನಮ್ಮ ದಲಿತರ ಬಗ್ಗೆ ಮತ್ತು ಒಕ್ಕಲಿಗರ ಬಗ್ಗೆ ಮಾತಾಡಿರೋ ಅತ್ಯಂತ ತುಚ್ಛವಾದ ಭಾಷೆಯನ್ನು ನಾವು ಈ ವೇದಿಕೆಯಲ್ಲಿ ಖಂಡಿಸ್ತೀವಿ. ಒಂದು ದಲಿತರೇ ಆಗಲಿ ಒಕ್ಕಲಿಗರೇ ಆಗಲಿ ಮಾನ ಮರ್ಯಾದೆ ಇದ್ದರೆ ಅವರ ಅವರ ಜೊತೇಲಿ ಮತ್ತೆ ಓಡಾಡಬಾರ್ದು, ಅವರ ಟೀಮಲ್ಲಿ ಮತ್ತೆ ಕಾಣಿಸ್ಬಾರ್ದು, ಮತ್ತು ಅವ್ರಿಗೆ ಒಂದು ಓಟ್ ಕೂಡ ಬೀಳಬಾರ್ದು. ಅವರ ಮೈಯಲ್ಲಿ ಹರಿಯೋದು ರಕ್ತನೇ ಆದರೆ ದಲಿತರಾಗಲಿ ಒಕ್ಕಲಿಗರಾಗಲಿ ಮತ್ತೆ ಅವರ ಎಡ ಅವರು ಅವ್ರಿರೋ ಕಡೆಗೆ ಎಡಗಾಲು ಕೂಡ ಇಡಬಾರ್ದು. ಈ ಮುಖಾಂತರ ನಾವು ಯಾರೇ ಆಗಲಿ ಜನಗಳಿಗೆ ಒಂದು ಸಮುದಾಯದ ಬಗ್ಗೆ ಅವಮಾನಕರವಾಗಿ ಮಾತಾಡೋವಂಥ ಲೀಡ್ರೇ ಆಗಲಿ ಅಥವಾ ಸಾಮಾನ್ಯ ನಾಗರಿಕರೇ ಆಗಲಿ ಎಲ್ಲರನ್ನೂ ನಾವು ಖಂಡಿಸ್ತೀವಿ.